ಇದೇನಲ್ಲ ನಂಜ, ಇವತ್ತು ಈ ಪರಿ ಮಾಡಾಗ್ಬಿಟ್ಟೈತಲ್ಲ. ಏನಪ್ಪ ಹಂಗಿಂಗೆ ಮಳೆನೂ ಹುಯ್ತಾ ಐತೆ. ಆಹಾಹಾ, ಶೀತದ ಗಾಳಿ ಮೆಲ್ಲ ಬೀಸ್ತಾ ಇದೆ ಕಣ್ಲ. ಮಳೆ ಹಿಡ್ಕತದೆ ಬುಡ್ಲ. ನಡ್ಲ ಧರ್ಮನ ಹೋಟ್ಲುತ ಬಿಸಿ ಬಿಸಿ ಬೋಂಡ ಕೊಡಿಸ್ತೀನಿ. ನೀನು ಮೆಲ್ಲಕ್ಕೋಗಿ 8 ಬಾಟಿ ತಂದ್ಬಿಡ್ಲ, ಇವತ್ತು ಒಳ್ಳೆ ಪಾರ್ಟಿ ಮಾಡ್ಬಿಡೋಣ.
ಅಲೆ, ಈ ಪ್ರಪಂಚದಾಗೆ ನೀವೊಬ್ಬರೇ ಬುದ್ಧಿವಂತ, ನಾವೆಲ್ಲ ದಡ್ರು ಹೆಡ್ರು. ಅಲ್ಲ ಕಣ, ನೀನೇ ಬಾಂಡಿ ತಗೋಬರ್ಲ, ಬೋಂಡ ನಾನೇ ತಗೋಬರ್ತೀನಿ. ಈ ಸಿದ್ದಣ್ಣ ನೋಡಿ ಇವೆಲ್ಲ ಕಲ್ತೀಯಾ? ಈ ಚಾಳಿಯ ಮೊಟ್ಟೆ ತೋರ್ಸೋದು, ಕೋಳಿ ಕಿತ್ಕೊಳ್ಳೋದು, ಮೇವು ತೋರ್ಸೋದು, ಹೋದ ಕಿತ್ಕೊಳ್ಳೋದು.
ಇದೇನ್ಲ ನಂಜ, ಯಾವ ಲೆಕ್ಕಾಚಾರ ಮಾತ್ಲಾ ಇದು? ನಂಗೇನು ಅರ್ಥವೇ ಆಯ್ತಿಲ್ವಲ್ಲ ಕಣ್ಲ. ಬುಡ್ಸಳ್ಳ ಮಠದ ಸ್ವಾಮಿಗಳಂಗೆ ಏದ ಅಂತ ಹೇಳ್ಬಿಟ್ರೆ ಹೆಂಗಲ್ಲ ಅರ್ಥ ಆಯ್ತದೆ? ಆ TV news ಓದ್ತಾವಲ್ಲ ಹಂಗೆ ಹೇಳಿದ್ದೆ ಐದೈದು ಸಲ ಹೇಳಿದ್ರೆ ಅರ್ಥ ಆಯ್ತದೋ ಏನೋ.
ನೀನು ಬಹಳ ಬುದ್ಧಿವಂತ ಬುಡ್ಲ. ಆ DKಶಿ ಐತಲ್ಲ, ಅವ ನಂಗೆ ಎಲ್ಲ ಅರ್ಥ ಆದ್ರೂ ಏನು ಅರ್ಥ ಆಗದಿದ್ದಂಗೆ ನಂಗೆ ಏನು ಗೊತ್ತಿಲ್ಲ, ಏನೇವೇ ಕೇಳಿಸ್ತಿಲ್ಲ ಅಂತ ಆಡ್ತದಲ್ಲ, ಹಂಗಾಡ್ತೀಯಲ್ಲ. ಅಲ್ಲ ಕಳ್ಳ, ಬಸ್ ಹೆಂಗಸರಿಗೆಲ್ಲ ಫ್ರೀ ಮಾಡಿದ್ರು ಸಂತೋಷ. ಆಧಾರ್ ಕಾರ್ಡ್ ಇಟ್ಕೊಂಡು ಬ್ಯಾಗ್ ನೇಟ್ ಹಾಕೊಂಡು ಸುತ್ತಾಡ್ತಾವೆ. ಇನ್ನುವೇ ಅಕೌಂಟ್ಗೆ 2,000-2,000 ಹಾಕ್ತಾವ್ರೆ. ಪಾಪ ಅರ್ಧ ಮಡಿಕತ್ತವೆ, ಅರ್ಧ ಮನೆಗೆ ಖರ್ಚು ಮಾಡ್ತಾವೆ.
ನಿಲ್ಲಿಸ್ಲಾ ನಿಲ್ಲಿಸ್ಲಾ, ರೈಲ್ ಹೋದಂಗೆ ಹೋಯ್ತಾನೆ ಇದೆಯಲ್ಲ. ಗೌರ್ಮೆಂಟ್ ಅವ್ರಿಗೂ ಎಲ್ಲನೂ ಮಾಡಿದ್ರೆ ನಿನಗೇನಲ್ಲ ಸಂಕಟ? ಮಾಡ್ಲಿ ಬುಡ್ಲಾ. ನಮ್ಮನೆ ಹೆಂಗಸ್ರು ಬಸ್ಸಿಗೆ ಕಾಸು ಕೇಳ್ತಾ ಇಲ್ಲ, ಖರ್ಚಿಗೆ ಕಾಸು ಕೇಳ್ತಾ ಇಲ್ಲ. ನಮಗೆ ಎಣ್ಣೆಗುವೆ ಬಾಡಿಗುವೆ ದುಡ್ಡು ಉಳಿತಾ ಆಯ್ತಲ್ಲ.
ಅಲ್ಲ ಕಳ್ಳ ಮಂಜ, ಸ್ವಲ್ಪ ಹಳೆದೆಲ್ಲ ನೆನೆಸ್ಕೊಳ್ಳ. ಬಸ್ಸು ಪುಸ್ಕಟ ಇರ್ಲಿಲ್ಲ, 2-2 ಸಾವಿರ ಬರ್ತಿರ್ಲಿಲ್ಲ. ಹೆಂಗಪ್ಪ ತಿಂಗಳೆಲ್ಲ ಕೂಲಿಗೆ ಹೋದ್ರು ಚೀಟಿ ಪಡಿ ದುಡ್ಡಾಗೋದು. ಆ ಮೂಲೆಲೋ ಈ ಮೂಲೆಲೋ ನಾಲ್ಕು ಸಿಗೋದು. ಇವಾಗೆಲ್ಲವ 500 ರೂಪಾಯಿ ಅಂತ ದೊಡ್ಡ ನೋಟ್ ಮುರ್ಸಿದ್ರು ಮನೆಗೆ ಬರೋದ್ರಾಗೆ 10 ರೂಪಾಯಿ ಉಳಿತಿಲ್ವಲ್ಲ.
ಹ್ಞೂ ಕಳ್ಳ ನಂಜ, ಕೂಲಿ ದುಡ್ಡಲ್ಲಿ ಅರ್ಧ ಎಣ್ಣೆಗೆ ಖಾಲಿ ಆಯ್ತದೆ. ಯಾವ ಸಾಮಾನು ರೇಟ್ ಕೇಳಿದ್ರು ತಲೆ ಗಿರ್ರಂತದೆ ಕಣ್ಲ. ಈ ಪಾಟಿ ಬೆಲೆಗಳು ಹೆಚ್ಚಾದರೆ ಹೆಂಗ್ಲ ಜೀವನ ಮಾಡೋದು? ಇದನ್ನೇ ಹಿಂಗೆ ಬಿಡಬಾರ್ದು. ನಮ್ಮ ಪಂಚಾಯತಿ ಪರಮಂಗೇಳಿ ಜನ ಸೇರಿಸಿ ಧಿಕ್ಕಾರ ಹಾಕನ, ಧಿಕ್ಕಾರ ಧಿಕ್ಕಾರ ಅಂತ ಕೂಗ ನಡಿಲ.
ಲೋ ಮಂಜ, ಅದಕ್ಕೆ ಕಳ್ಳ ಅವಾಗ ನಾನು ಹೇಳಿದ್ದು, ಧಿಕ್ಕಾರ ಕೂಗಕ್ಕೆ ನಮ್ ಜನಗಳ ತಾವ ದನಿ ಎಲ್ಲ ಐತ್ಲಾ. ಊಟ ಆಗ ದಿನ್ವೆಯ ಸಾವಿರ ಇಸ್ಕೊತೀವಿ, ಬಾಳ್ ತಿಂದು ಎಣ್ಣೆ ಕುಡ್ದು ನಮ್ ಗುಡುಗೋ ಶಕ್ತಿನೆಲ್ಲ ಅವ್ರ ಕಾಲ ಹತ್ರ ಹಾಕ್ಬಿಡ್ತೀವಿ ಕಳ್ಳ. ಇನ್ನ ಪುಸ್ಕಟೆ ಬಸ್ಸು 2000, ಜನಗಳ ಕೂಗೋ ಶಕ್ತಿನೇ ಇಲ್ದಂಗ ಆಯ್ತಲ್ಲ.
ನಮ್ ಹಿಂದ್ಗಡೆ ಚಡ್ಡಿ ಜಾಬ್ನಾಗ ದುಡ್ಡು ಎತ್ಕೊಂಡು ಅದೇ ದುಡ್ಡನ್ನ ಯಾರು ಎದ್ರುಕುವೆ ಮುಂದ್ಗಡೆ ಅಂಗಡಿ ಜಾಬಲ್ಲಿ ಇರ್ತಾವ್ರೆ ಕಣ್ಲ. ಅಷ್ಟೇ ಅಲ್ವೇಲ್ಲ, ಏನಂತಿಲ್ಲ?